ಹಂಗಾರೆ ಬಾವ ಏನು ಮಾತಾಡ್ನಿಲ್ಲವ?
ಏ ಮೊದ್ ಮೊದಲು ಹಂಗೆ ಹಿಂಗೆ ಅಂದರು. ಆಮೇಲಿಂದ ಹೇಳ್ಬಿಟ್ಟು ಮಾತಾಡ್ಕೊಂಡು ಕೇಳ್ಬಿಟ್ಟು ಹೇಳ್ತೀನಿ ಅಂತೆಲ್ಲ ಫೋನ್ ಮಾಡಿ ಹಂಗಂತು. ಬುಡಿ ಆಯಿತು ಮಾಡ್ತೀವಂತ ಅಂದ್ಬಿಟ್ಟು ಅವ್ರಿಗೂ ಇಷ್ಟ ಆಯ್ತು ಸುಮ್ಮನಿರ್ಲ ಮಗ, ಇಷ್ಟ ಆಯಿತು. ಆಗ್ಲಿಂದನೂ ಮಾಡಬೇಕು ಮಾಡಬೇಕು ಅಂತ ಅವ್ರಿಗೆ ನಮಗಿಂತ ಹೆಚ್ಚಾಗಿ ಆಸೆ ಇದ್ದಿದ್ದು. ಆಮೇಲೆ ಮುದ್ಲಕ್ಷ್ಮಿಗಂತೂ ಇಲ್ಲಿ ಮಾಡಬೇಕು ಅಂತ ಹೊಸಿ ಆಟ ಹೊಸಿ ಆಸೆ ಎಲ್ಲ. ನೆನ್ನೆ ದಿವ್ಸ ಹಂಗೆ ಆಟ ಮಾಡೋದ್ಲಂತಲ್ಲ. ನನಗಂತೂ ನಮ್ಮ ಅಪ್ಪನ ಮನೆಗೆ ಮಾಡಬೇಕು ನೀನು, ನಮ್ಮ ಅಣ್ಣನ ನಮ್ಮ ಮುತ್ಕೊಂಡು ಚೆನ್ನಾಗಿ ನೋಡ್ಕೊತಾರೆ ಅಂದ್ಬಿಟ್ಟು ಹೇಳುದಂತೆ ಕಲ ಮಗ.
ಹೆಂಗ ಬಿಡವ, ದೇವ್ರದಿಂದ ಒಂದು ಒಳ್ಳೇದಾಯ್ತಲ್ಲ, ಒಪ್ಕೊಂಡ್ರಲ್ಲ ತಗೆ. ಅಯ್ಯೋ ನನಗೂ ನಿಜಕ್ಕೂ ಪೂಜೆನ ಮಾಡ್ಕೋಬೇಕು ಅಂತ ಆಗ್ಲಿಂದ ಇಷ್ಟನೇ. ನಮ್ಮ ಮನೆ ಸೊಸೆ ಮಾಡ್ಕೋಬೇಕು, ಪಾಪ ಹೆಂಗೋ ಅಚ್ಚುಕಟ್ಟಾಗಿರ್ತಾಳೆ. ನಮ್ಮದು ತಮ್ಮದು ಆಗದೆ ಬಿಡವ ಈಗ ಕಂಡೋರ ಪಾಲ್ ಮಾಡೋಕ್ಕೆ. ಈಗ ನಮ್ಮನೆ ಈಗ ನಮ್ಮದು ಬದುಕು ಬಾಳು ಈಗ ಬಾವಂದೇ ಆಗಲಿ ನಮ್ಮದೇ ಆಗಲಿ ಯಾರು ಬೇರೆ ಯಾಕೆ ಉಣ್ಬೇಕು, ನಮ್ಮ ನಮ್ಮವ್ರೆ ಉಣ್ಕೊ ಅಚ್ಚುಕಟ್ಟಾಗಿರ್ಲಿ ಬಿಡು. ಅದು ಒಂದು ಮನ್ಸಲ್ಲಿ ಇತ್ತು ಕಣವ, ನೀನು ಏನಾರು ಅನ್ಕೋ. ಈಗ ಒಂಥರ ಮನ್ಸಿಗೆ ಭಾಳ ಖುಷಿ ಆಯಿತು.
ಅಯ್ಯೋ ಅದೇ ಕಣಪ್ಪ, ಅದೇ ನನಗೂ ಅಯ್ಯೋ ಏನು ಎಂತೋ ಅನ್ಕೊಂಡು ಅಯ್ಯೋ ತೂ ಹೆಂಗೆ ಕೇಳೋದು, ಇಲ್ಲಿ ಬೇರೆ ಎಂಗೇಜ್ಮೆಂಟ್ ಮಾಡ್ಕೊಬಿಟ್ಟಿವಿ ತೊಡಗಲಿಯ, ಏನು ಮಾಡೋದು ಅಂತ ಹೊಸಿ ಯತ್ನೆ ಮಾಡಿಲ್ಲ ಕಲ ಮಗ. ಏನೋ ಒಂದು ಒಳ್ಳೇದೇ ಆಯ್ತು ಬಿಡು. ದರ್ದ್ರ ಗುಡ್ಸಟಿ ಇಂಥ ಕೆಲಸ ಮಾಡ್ಬಿಟ್ಲಲ್ಲ ಅಲ್ಲ, ಈ ಕೆಲಸವ ಮದ್ವಿಗಿದ್ವೆ ದಿವಸ ಮಾಡ್ಬಿಟ್ಟಿದ್ರಿ ಎಲ್ಲ ಗತಿ ಮಗ. ಹೊಸಿ ಮರ ಮರೋದಿ ಹೋಗದ. ಈಗಲೂ ಯಾವ್ಯಾವ ಥರದಲ್ಲಿ ಮಾತಾಡ್ಕೊತಾರ ಗೊತ್ತಾ? ಎಂಗೇಜ್ಮೆಂಟ್ ಆದ್ಮೇಲೆ ಓಡೋಗಳೆ ಓಡೋಗಳೆ ಅನ್ಕೊಂಡು ಈ ಥರ ಬುದ್ಧಿ ಕಲ್ಸ್ಲಲ್ಲ ಇವಳು. ಮದುವೆ ಆದ್ಮೇಲೆ ಹೋಗಿರ್ಗತಿ ಏನು, ಮದುವೆ ದಿವಸ ಹೋಗಿರ್ಗತಿ ಏನು? ಆ ಪಾಟಿ ಖರ್ಚು ಮಾಡಿ ಮಾಡ್ಬಿಟ್ಟು ಎಲ್ಲಾನು ದಂಡ ಮಾಡಂಗೆ ಆಗೋದಲ್ಲ. ತೊಡಗಲಿ ಯಾವ ಕೆಲಸ ಮಾಡೋದು ನೋಡು ಲೋಪರ್ ಗುರ್ಸಟಿ.
ಅವ್ರು ಕೊಟ್ಕೊಂಡಿರೋ ಸಾದ್ರಕ ಸುಮ್ಮನಿರವ ಸಾದ್ರವ, ಮಕ್ಳಿಗೆ ಎಷ್ಟು ಕೊಡ್ಬೇಕು ಅಷ್ಟು ಕೊಡಬೇಕು. ಅತಿಯಾಗಿ ತಲೆ ಮೇಲೆ ಕುಣ್ಸ್ಕೊಂಡ್ರಕ ಸುಮ್ ಕೂತ್ಕೋ. ಅವಳು ಅವಳೇ ಗಾಯತ್ರಿಯಿಂದನೇ ಯಾಕತ್ತೆ ಇಷ್ಟೆಲ್ಲ ಆಗಿದ್ದು.
ಆ ಬಚ್ಚಾರಿ ಸರಿಯಾಗಿದ್ದಿದ್ರೆ ಯಾಕಾಯ್ತಿತ್ತು? ಆ ಬಚ್ಚಾರಿ ಸರಿ ಇಲ್ದ ಹೊತ್ತಿಗೆ ಕಥ ಇಷ್ಟ ಅಲ್ಲವ. ಏನೋ ಬಿಡು, ಯಾವೋ ಕಂಟ್ರ ಕಳ್ದಂಗಾಯ್ತು ಮಗ, ತಲೆಗೆಡ್ಸ್ಕೊಳ್ಳೋದು ಬೇಡ. ಆಕಾಶನ್ಗಂತೂ ಖುಷಿ ಖುಷಿ ಆಗಿಲ್ಲ ಕಲ, ಒಪ್ಕೊಂಡ್ರು ಅಂದಮೇಲೆ ಭಾಳ ಸಂತೋಷವಾಗಿ ಖುಷಿಯಾಗ ಅವನೇ. ಹೆಂಗೋ ನನ್ನ ಮಗ ಚೆನ್ನಾಗಿರ್ಲಿ ಕಣಪ್ಪ, ಅಷ್ಟೇ ಸಾಕು ನನಗೆ.
ಸರಿ ಆಯಿತು ತಡವು, ಅಲ್ತ ಕೊಟ್ಟು ಬರ್ತೀನಿ.
ಲೋ ಹೊಲ್ತಕ್ಕೆ ಹೆಂಗಾರೆ ಆಗಲಿ, ಆ ಸೋಮಶೇಖರ್ ಅಂತ ಹೋಗಿ ಹೋಗು, ದುಡ್ಡು ಬಡ್ಡಿ ಎಲ್ಲ ಇಸ್ಕೊಬರೋಗು. ಅವ್ನು ಯಾಕಂಗಡ ಅಂದ್ಲೆ ಯಾವಾಗ ಬಡ್ಡಿನೂ ಕೊಡಕ್ಕಿಲ್ಲ ಏನೂ ಇಲ್ಲ, ಹಂಗೆ ಬುದ್ಧಿ ಕಲಿಯೋದವನು. ಅಂಥವ್ರಿಗೆ ಒಂದು ಇಬ್ಬರು ಕಾಸು ಕೊಟ್ಬಿಟ್ರೆ ಹೋಗ್ಬೇಕಾಯ್ತದೆ ತಿರುಪತಿ ಚೆಂಬಿಡ್ಕೊಂಡು. ಅಲ್ಲ ನ್ಯಾಯವಾಗಿ ಕೊಡ ಕೊಡೋದಿದ್ರೆ ಬಡ್ಡಿ ಕರೆಕ್ಟಾಗಿ ಕೊಡೋದಿದ್ರೆ ಮಡಿಕೋ, ಇಲ್ಲ ಅಂದ್ರೆ ಬಡ್ಡಿ ದುಡ್ಡನ್ನು ಸೇರಿಸಿ ಕೊಟ್ಬಿಡು ನೀನು ಅಂತ ಅನ್ನು. ಆಗ್ತವೇನು ಮುಲಾಜು.
ಅಯ್ಯ ನಾನು ಕೇಳಿ ಕೇಳಿ ಸಾಕಾಗದೆ ಕಣವ, ಇಸ್ಕೋಬೇಕಾದ್ರೆ ಇರ್ಬೋದ್ರ ಕೊಡಕ್ಕೂ ಅಣಂಗೆ ಅಂತಾರೆ. ಇನ್ನು ಯಾರೇ ಕಷ್ಟ ಅಂದ್ರೂ ನೀನು ದುಡ್ಡು ಗಿಡ್ ಕೊಡಕ್ಕೆ ಹೋಗ್ಬೇಡ ನೀನು.
ಮದುಗ್ ಬೇಕು ಅಂದ್ಲಲ್ಲ ನೋಡು, ಕಲ್ಯಾಣಕ್ಕೆ ಕಾಸು ಕೇಳ್ತಾರೆ ತಗೆ ಓಲಿ ಅವ್ನ್ಬಿಟ್ಟು ಕೊಟ್ರೆ ಇಸ್ಕೋಬೇಕಾದ್ರೆ ಇಸ್ಕೊತಾವ, ಕೊಡಕ್ಕೆ ಕ್ಲಂಗಡವು. ಅಯ್ಯೋ ಕಾಣಕನಪ್ಪ ನೋಡದ ಹೋಗ್ಬಿಟ್ಪ ನೀನು ಒಂದ್ಸತಿ ಹೋಗು, ಕೊಡ್ ನಾನು ನಾಳೆ ಕೊಯ್ತೀನಿ, ಗಾಡಿ ಇಳಿಸ್ತೀನಿ, ಗಾಡಿ ಬರವ ನಾನು ಬಿಡಿಸ್ತೀನಿ, ಹೋಗು.
ಸರಿ ಆಯಿತು, ನಾನು ಅಲ್ಲಿ ತಕೊಬಿಟ್ಟು ಹಂಗೆ ಬರಕ್ಕೆ ಬರ್ತೀನಿ ತಾಡು.
ನಾಷ್ಟ ಮಾಡ್ಕೊಂಡು ಹೋಗು ಇರತ್ತಾಗೆ.
ಏ ಇಷ್ಟೊತ್ತಿಗೆ ಅವನ ಅಷ್ಟೇ ಬರ್ತೀನಿ ತಾಡವ.
ಸರಿ ಆಯ್ತು ಕಣಪ್ಪ ಬಾ. ಹೋದ್ರತ ನಿಮ್ಮ ಮಗ ಕಣವ, ಆ ಸೋಮಶೇಖರ ದುಡ್ಡು ಕೊಡ್ಬೇಕಲ್ಲ, ಹೋಗಿ ಕೇಳ್ಕೊಬರೋ ಅಂದ್ಬಿಟ್ಟು ಕಳಿಸ್ದೆ. ಹೊಲ್ ತಕೋಬಿಟ್ಟು ಹಂಗೆ ಕೇಳ್ಕೊ ಬರ್ತೀನಿ ಅಂದ್ಬಿಟ್ಟು ಹೋದ. ನಾಷ್ಟಕ್ಕೆ ಆಗಿತ್ತು, ಊಟ ಮಾಡ್ಕೊಂಡು ಹೊಂಟೋಗಿರಾಗದವ್ರು ಅಮ್ಮಕ್ಕೆ ಆಗಿತ್ತಲ್ಲ ಊಟ ಮಾಡ್ಕೊಂಡು ಹೋಗೋರ. ಅಯ್ಯೋ ಹಂಗಂದೆ ಕಣವ, ಉಣ್ಕೋ ಕರೆಕ್ಟ್ ಟೈಮ್ಗೆ ಊಟ ಮಾಡ್ಲಾ ಅಂತೀನಿ. ಹೇಳಿದ ಮಾತೆ ಕೇಳಕ್ಕಿಲ್ವಲ್ಲ, ಏನು ಹೇಳಿಯೇ ಹೇಳಿ ಹೇಳಿ ಸಾಕಾಯ್ತದೆ. ಮಾವ ಎಲ್ಲೋಯ್ತು, ಎಲ್ಲ ತಗೋ ಹೋದ್ರು ಎದ್ದಿ.
ಅಲ್ಲ.
ಏನು ಮಾಡ್ತಿದ್ದೀರಮ್ಮ?
ಏನಿಲ್ಲ, ಕೂತೀವಿ ಕಣಪ್ಪ ಅಜ್ಜಿ ನಾನುವೇ.
ಆಯ್ತಾ ನಾಷ್ಟ?
ನಾಷ್ಟ ಇನ್ನೂ ಮಾಡಿಲ್ಲ ಕಣಪ್ಪ, ಈಗ ರೆಡಿ ಮಾಡಿ ಇನ್ನೂ ತಿಂದಿಲ್ಲಪ್ಪ. ನಿಂದು?
ಈಗ ತಾನೇ ಮಾಡ್ಕೊ ಬಂದೆ.
ಏನು?
ವಾಂಗಿಬಾತ್.
ವಾಂಗಿ ಬರ್ತಿಂದ?
ನೀನೇನು ಮಾಡಿದ್ದಿ?
ನಾನು ಇಡ್ಲಿ ಮಾಡೀನಿ.
ಸರಿ, ಇನ್ನೇನು?
ಹೇಳ್ಬೇಕು ಕಣಪ್ಪ, ಯಾವಾಗ ಬರ್ತಾಯಿದ್ದಿ ಊರಿಗೆ?
ಯಾಕೆ ಯಾಕೆ ಬರೋಣ ಈಗ?
ಇದಕ್ಕೆ ತಲೆ ತಿರ್ತಿರದ್ಲ ಮದ್ವೆಗೆ.
ಅಮ್ಮ, ಇದೊಂದು ವರ್ಷ ಬೇಡಕ ಸುಮ್ಕಿರು, ಮದುವೆ ಮುಂದಿನ ವರ್ಷಕ್ಕೆ ಮಾಡ್ಕೊತೀನಿ.
ಮೊಲಗ್ರ ಬಂದಿದ್ದ ನಿನ್ಗೆ ಯಾಕೆ ಗಾಡಿಲ್ಲ ನೀನು? ಓ, ಇದು ತಲೆ ತಿರ್ತಾ ಇದ್ದೇನೆ ಮುಡೆ ಮಗ ನಿನ್ಗೆ. ಏನು ಮಾನ ಮರ್ವದಿಲ್ವ ನಿನ್ಗೆ? ಲೋಪರ್ ಮುಡೆ ಮಗನೇ, ಇಳಿಸ್ಬಿಡ್ತೀನಿ ಮರ್ವದಿ ಸರಿಯಾಗಿ ನಿನ್ಗೆ.
ಅಮ್ಮ, ಇದಕ್ಕಮ್ಮ.
ಮತ್ತೆ ಇನ್ನೇನು? ಅಲ್ಲ, ಬೇರೆ ಕಡೆಗೆ ಮದ್ವೆ ಆಯ್ತಿದ್ದ ಹೆಣ್ಣು ಬೇಡ ಅಂದ್ಬಿಟ್ಟು ಈಗ ಯಾಕೆ ಅಂತ ಇದೀ ನೀನು? ಏನಂತವ? ಆ ಮುಂದಕ್ಕಾದ್ರಂತೆ ಮುಂದಿನ ವರ್ಷಕ್ಕೆ. ಅದೇನು ಆಟ ಆಡೋಣ ಕೇಳು. ಅಲ್ಲ, ಅದೇ ಯಾಕೆ ಗಿಕ್ಕಡ್ದಲ್ಲಿ ಹೊಡ್ಸ್ಕೋಬೇಕಾಯ್ತದ ನಾವು ಇವನಿಂದ ತಾಕು ಹೆಂಗ ಆಡ್ತಾ ಕೂತ ನೋಡಿ, ಏನು ಗೊತ್ತಾಕಿಲ್ಲ ಇವನ್ಗೆ? ನೀನು ಹೊಟ್ಟೆ ಉರ್ಸ್ ಮಟ್ಟೆ ಕಟ್ತಬೇಕಂತ ಹಾಕಿವಿ ಆ ಮಕ್ಳು ಕೆಟ್ಟದ. ಅಲ್ಲಕಲ್ಲ, ನಿನ್ಗೆಲ್ಲ ಬತ್ತು ರೋಗ, ಅದಕ್ಕೆ ಹಂಗೆ ಈಗ ಬೇಡ ಅಂತ ಇದೀಯ ನೀನು? ಯಾಕೆ ಬೇಡ ಅಂದಿ ಅಂತ ಇಳಿಸ್ಬಿಡ್ತೀನಿ ಮರುವಾದಿ ನಿನ್ಗೆ ಸರಿಯಾಗಿ. ಓ, ಒಂದ್ಸಲ ಚಂದ ಎರಡು ಸಲ ಚಂದ ಏನಂಗೆ ತಮಾಸೆ ಮಾತಾಡಿಯ ನೀನು?
ಅಯ್ಯೋ ಅಮ್ಮ, ಏಳು ಗಂಟೆ ಏನಾದ್ರು ಕೇಳು. ಅವಳು ಫೋನ್ ಮಾಡಿದ್ಲು ಪೂಜನ್ವೇ. ಅವಳು ಅದೇನೋ ಎಸ್ ಎಲ್ ಸಿ ಪಾಸ್ ಮಾಡ್ಕೊತೀನಿ, ಆಮೇಲೆ ತಲೆ ಕೂದಲು ಉದ್ದಕ್ಕೆ ಬೆಳೀಲಿ ಮದುವೆ ಹೊತ್ತಿಗೆ ಮುಂದಿನ ವರ್ಷಕ್ಕೆ ಆಗ್ತಾಯ್ತದೆ, ಇನ್ನೊಂದು ಆರು ತಿಂಗಳು ವರ್ಷ ಬಿಟ್ಕೊಂಡು ಅಂತ ಅಂದ್ಲು. ಅದಕ್ಕೆ ಇನ್ನೇನು ಒಳ್ಳೆ ಹಂಗಾರ್ತಿ ಅಂತ ನಾನೆಲ್ಲ ಅಂದಿದ್ದು ಅವಳೇ.
ಅವಳಂದ್ಲ? ನಾನೆಲ್ಲ ನೀನು ಹಂಗಂತಿದ್ದೀಯೇನೋ ಅಂತಿದ್ದೆ ಕಲ.
ಮಾತಾಡೋಕ್ಕೆ ಕೊಡಕ್ಕಿಲ್ವಲ್ಲ ನೀನು, ಏನು ಕಚ್ಚಾಗೆ ಬತ್ತೀಯೇ?
ಅವಳು ಈಗ ಏನಂತೆ? ಸುಮ್ಮ ಮಾಡ್ಕೊಳ್ಳೋದ ಸುಮ್ಮನಿರು. ಯಾವ ಓದಿ ಏನಾಗಬೇಕಾಗಿತ್ತಂತೆ?
ಬಿಡಮ್ಮ, ಏನೋ ಓದಬೇಕು ಅಂತ ಆಸೆ ಪಡ್ತಾಳೆ. ಎಸ್ ಎಲ್ ಸಿ ಒಂದು ಪಾಸ್ ಮಾಡ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಮದುವೆ ಆದ್ಮೇಲೆ ಓದ್ತೀನಿ ಅಂದ್ರೆ ಓದಲಿ, ಓದಿಸ್ತೀನಿ ಬಿಡು. ಸುಮ್ಮನೆ ಅವಳು ಆಸೆ ಯಾಕೆ ಬೇಡ ಅನ್ನೋದು. ಫೋನ್ ಮಾಡಿ ಮಾತಾಡಿದ್ಲು, ಹೇಳಿದ್ಲು ಹಿಂಗೆ ಹಿಂಗೆ ಅಂತ. ಆಯಿತು ಬಿಡು ಅಂತ ಅಂದಿವ್ನಿ. ಬಿಡು, ನಾನು ಇದೊಂದು ವರ್ಷ ಕಂಪ್ಲೀಟ್ ಮಾಡ್ಕೊತೀನಿ, ಎಲ್ಲ ಮುಗ್ದೋದಂಗೆ ಆಯ್ತದೆ, ಆಮೇಲೆ ಆದ್ರೆ ಆಯ್ತದೆ. ಏನು ಆತ್ರ?
ಅಜ್ಜಿ ಕೈ ಕೊಡ್ತೀನಿ ಮಾತಾಡ್ಲ.
ಕೊಡು ಕೊಡು.
ಏನಪ್ಪ?
ಅಜ್ಜಿ, ಅದು ಇನ್ನೊಂದು ಆರು ತಿಂಗಳು ವರ್ಷ ಮುಂದಕ್ಕೆ ಆಗ್ತೆ, ನಾನು ಓದಿ ಮುಗೀತದೆ. ಅಷ್ಟೊತ್ತಿಗೆ ಪೂಜಂದುವೆ ಎಸ್ ಎಲ್ ಸಿ ಪಾಸ್ ಮಾಡ್ಕೋಬೇಕಂತೆ. ಅದಕ್ಕೆ ಅವಳು ಟ್ಯೂಷನ್ ಗ್ಯೂಷನ್ಗೆಲ್ಲ ಸೇರ್ಕೊಂಡಳಂತೆ, ಓದಳಂತೆ. ಓದ್ಕೊಳ್ಳಿ ಬಿಡು, ಪಾಸ್ ಮಾಡ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಮುಂದಕ್ಕೆ ಅದೇನು ನೋಡೋಕ್ಕಾಯ್ತದೆ.
ಅಯ್ಯೋ, ನಿನ್ನ ಬಾಲಿ ಟಕ ಸುಮ್ಮನೆ ಮದುವೆ ಆಗೋದು ಕಲಿರ್ಲ ನೀವು. ನೀವು ಅವಳು ಓದ್ಬಿಟ್ಟು ಸಂಬಳ ತಂದು ಕೊಡ್ಬೇಕಾಗಿಲ್ಲ ನಮಗೆ. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ನಮ್ಮನ್ನ? ಮರುವಾದಿಂದ ಸುಮ್ಮನೆ ಆಗ್ಬಿಟ್ಟು ಹೆಂಗಿರ್ಬೇಕು ಹಂಗಿರೋದು ಕಲೀರಿ. ನನ್ಗೆ ಹತ್ತಿಸ್ಬೇಡಿ ನೀವು ಪಾಪ ನೀವು. ಏನ್ ನೀವೇ ಸರಿಯಾ ನೀವು? ಯಾಕೆ ಹೊಟ್ಟೆ ಉರ್ಸಿರ್ಲ ನೀವು? ಓ, ಒಳ್ಳೆ ಹೊಟ್ಟೆ ಉರ್ಸ್ ಮಟ್ಟೆ ಕೊಡ್ತಿರಲ್ಲ, ಏನಾಗಿದೆ ನಿಮಗೆ? ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಾ ಇದೀರಿ ನಮ್ಮನ್ನ? ಏನು ಗೊತ್ತಾಗಕ್ಕಿಲ್ವಾ? ಅಯ್ಯಪ್ಪ, ಆಯ್ಕಿರಕನಪ್ಪ ನಿಮ್ ಕುಟ್ಟು ಹೊಡ್ದಾಡಕ್ಕೆ ನನಗೆ. ಸುಮ್ಮನೆ ಒಳ್ಳೆ ತಲೆ ತಿಂದು ಮಾಡ್ತಿದ್ದೀರಲ್ಲ. ಅಲ್ಲ, ಏನು ಬುದ್ಧಿ ಇಲ್ವಾ ನಿಮಗೆ? ಇದು ಯಾಕೆ ಹಿಂಗೆ ಬಟ್ಟೆ ಉರ್ಸಿರ್ಲ ನಂಗೆ? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ? ನಿಮ್ಮ ಎತ್ತಿಗೆ ಬೆಂಕಿ ಕ ಸುಮ್ಮನೆ ಮುಚ್ಕೊಂಡು ಆಗ್ಬಿಟ್ಟು ಲಕ್ಷಣ ಬಗ್ಗೆ ಬಾಟ ಮಾಡೋದು ಕಲೀರಿ. ಓದೇನಾಗಬೇಕಾಗಿತ್ತು ಕಾಣಪ್ಪ.
ಸುಮ್ಮನಿರು, ಅವಳು ತಲೆ ಕೂದಲು ಬೆಳಿಬೇಕಂತೆ, ಅದಕ್ಕೆ ಹಂಗೆ ಅಂತವಳೆ ಕತೆ. ಬೆಳೀಲಿ ಬಿಡಜ್ಜಿ, ಮದುವೆ ಜೀವನದಲ್ಲಿ ಒಂದೇ ಸತ ಆಗೋದು ಬೇಡವಾ? ಅವಳೇ ಹೇಳಿದ್ಬೇಕು ಕೇಳ್ಕೊ ಪೂಜನ್ಗೆ ಫೋನ್ ಮಾಡ್ಬಿಟ್ಟು.
ಅದೇನೇನು ಹೊಸ ನಾಟಕಗಳು ತೆಗ್ದಿರೋ ಕಾಣೆ ಕಣಪ್ಪ. ಈಗ ಉಗಿತಾನೆ ಅಷ್ಟೇ ಸೋಮಪ್ಪ. ನಿಮ್ಮ ಮಾವು ಹುಸಿ ಉಗ್ದದ್ಲ ಅಲ್ಲಿ ಬೆಂಗಳೂರು ಮದುವೆ ಮಾಡಕ್ಕೆ ಅಂತ ಮಾತುಕತೆ ಮಾಡ್ಕೊಳ್ಳೋದು ಅಂತಿದ್ರು ಅವರು. ಅಂಥದ್ರಲ್ಲಿ ನಾವು ಮಾಡ್ಕೊತೀವಿ ಅಂದ್ವಿ. ಈಗ ಈಗ ಹಿಂಗಂದಾಗ ಈ ವರ್ಷ ಬೇಡ ಮುಂದಕ್ಕೆ ಮಾಡ್ಕೊತೀವಿ ಅಂದರೆ ಅವರು ಬೇರೆ ಕಡೆಗೆ ಮಾಡಕ್ಕಿಲ್ಲ ಅಂದದ. ಮಾಡ್ಲಕ್ಕೆ ನಂಗೇನು ಬೇರೆ ಕಡೆಗೆ ಅವ್ರಿಗೆ ಮಾಡಿ ಅಂತೀನಿ ಸುಮ್ಕಿರಿಗೆ ಫೋನ್ ಮಾಡ್ಬಿಟ್ಟು.
ಏ ಅಜ್ಜಿ, ಸುಮ್ ಕೂತ್ಕೊಂಡು ನೀನು ಯಾಕೆ ಟೆನ್ಷನ್ ಮಾಡ್ಕೊಂಡು, ಮಾವನ ಜೊತೆ ಮಾತಾಡ್ತೀನಿ ಬಿಡು.
ಏನಾರು ಮಾತಾಡ್ಕೊಂಡು ನಾನಂತೂ ಇನ್ನೂ ಆ ಸುದ್ದಿಗೆ ಹೋಯ್ಕಿಲ್ಲ ಕಣಪ್ಪ. ನಿಮ್ಮಿಂದ ನಾವು ತಲೆ ತಗ್ಸಕ್ಕಾಯ್ಕಿಲ್ಲ. ನಾವು ಹೇಳಿದ್ಮೇಲೆ ಮಾತಾ ಕೇಳಬೇಕು ಮಕ್ಕಳು. ಕೇಳ್ದೋದ್ಮೇಲೆ ನೀವೆಂತ ಮಕ್ಳುಗಳು ನೀವು? ಓ, ಒಳ್ಳೆ ಸರಿ ಆಯಿತು, ಚೆನ್ನಾಗಿ ಆಡ್ತಿದ್ದೀರಿ ನೀವೇ.
ನೋಡ್ಲಾ, ನಾನು ಹೇಳ್ತೀನಿ ಕೇಳ್ಕೊ. ನಿನಗೆ ನಿಮ್ಮ ಮಾವನ್ ಕೊಟ್ಟು ಏನಾರು ಮಾತಾಡ್ಕಪ್ಪ, ನನ್ನ ಮಧ್ಯೆ ಕೇಳಿಬೇಡ. ಇವ ಅಮ್ಮ ಯಾಕೆ ಹಿಂಗೆ ಹುಚ್ಚುಚ್ಚಿ ಹೆಂಗಾರಳು ಗಳ್ಗೊಂಥರ ಜ್ಞಾನ ಮಾಡ್ಕೊಂಡಳು ಅಂತ ಆಮೇಲೆ ನಾನು ಉಗಿಸ್ಕೋಬೇಕಾಯ್ತದ ನಾನು. ಸುಮ್ಮನೆ ನಮ್ಮನ್ನ ಹೊಟ್ಟೆ ಉರ್ಸ್ಬೇಡಿ ನಮ್ಮನ್ನ. ಏ ನೀವೇ ಸರಿಯಾ? ಏನು ನಮಗೂ ಹೇಳಿ ಹೇಳಿ ಸಾಕಾಯ್ತದ ನಮಗೆ ತಗೆ.
ಸರಿ ಬಿಡಜ್ಜಿ ಆಯಿತು, ಕೋಪ ಮಾಡ್ಕೊಬೇಡ. ಅದೇನು ಮಾವನ ಹತ್ರ ನಾನು ಮಾತಾಡ್ತೀನಿ ಬಿಡು, ಫೋನ್ ಮಾಡಿ ಮಾತಾಡ್ತೀನಿ ಬಿಡು ಮಾವನ ಹತ್ರ. ಅವಳಿಗೆ ಇಷ್ಟಪಡ್ತಾಳೆ ಓದಬೇಕು ಅಂದ್ಬಿಟ್ಟು ಓದ್ಲಿ ಬಿಡು, ಮದುವೆ ಯಾವಾಗಿದ್ರು ಆಗ್ಬೋದಲ್ಲ. ಆ, ಬುಡಜ್ಜಿ ಏನಿಲ್ಲ, ಸುಮ್ಮನೆ ನೀನು ಒಳ್ಳೆ ಯಾಕೆ ಟೆನ್ಷನ್ ಮಾಡ್ಕೊಂಡು ಬಿಡು. ಮಾವನ ಹತ್ರ ನಾನು ಮಾತಾಡ್ತೀನಿ, ನೀನು ಅದ್ರ ಬಗ್ಗೆ ಮಾತಾಡೋಕೆ ಹೋಗ್ಬೇಡ ಬಿಡವ. ಮಾವನ ಬಗ್ಗೆ ಮಾವನ ಜೊತೆ ಮಾತಾಡಕ್ಕೆ ಹೋಗ್ಬೇಡ, ಅದ್ಯಾಕೆ ಬೇಕು? ನಾನು ಮಾತಾಡ್ಬಿಟ್ಟು ನಾನು ಹೇಳ್ತೀನಿ ಬಿಡು, ನೀನು ನೀನೇನು ತಲೆ ಕೆಡ್ಸ್ಕೊಬೇಡ ನೀನು.
ಅಲ್ಲ, ಅವ್ರು ಮದುವೆ ಮಾಡ್ಬೇಕು ಅಂತ ಆಸೆ ಮಾಡ್ಕೊಂಡು ಕೂತಾರೆ. ಹಾಂ, ಇವ್ನು ಬರೀ ನಿಮ್ದು ಬರೀ ಇದೇ ಆಗೋಯ್ತಲ್ಲ. ಅಲ್ಲ, ನನಗೆ ಹೆಂಗೋ ನನ್ನ ಮೊಮ್ಮಕ್ಳು ಮದುವೆ ನೋಡ್ಕೊಳ್ಳೋದಂತ ನಾನು ಕನ್ವರ್ಸ್ತಾ ಕುಂತೀವ್ನಿ. ಹಿಂಗೆ ಹೊಟ್ಟೆ ಉರ್ಸ್ತಿರಲ್ಲಪ್ಪ, ಹಿಂಗೆ ಯಾಕಂಗೆ ಹೊಟ್ಟೆ ಉರ್ಸಿರಲ್ಲ ನಮ್ಮನ್ನ? ಏನು ನೀವೇ ಸರಿಯಾ? ಹೋಗ್ರಪ್ಪ, ಸಾಕೋಕತೆ. ನನಗೂ ನೋಡಿ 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 ಹುಚ್ಚು ಬಂದಂಗೆ ಆಗದೆ ನಿಮ್ಮ ಆಟಗಳ. ಏ ನೀವೇ ಸರಿಗಳ.
ಆಯಿತು, ಮಾವನ ಹತ್ರ ಮಾತಾಡ್ತೀನಿ ಬಿಡು, ತಲೆ ಕೆಡ್ಸ್ಕೊಬೇಡ ಉಂಡಾ.
ಆಡ್ ಮಡ್ಗಿದಲ್ಲ ತಿಂದಿವ್ನಿಕ ಹೋಗು.
ಯಾಕೆ ನಮ್ಮ ಮಮ್ಮಿ ಇಲ್ವಾ ಮಾಡ್ತದೆ? ಯಾಕೆ ಸೊಸೆ ಏನು ಮಾಡ್ಕೊಡಕ್ಕೋ ನಿನಗೆ? ನಿನ್ನ ಸೊಸೆ ಏನು ಮಾಡೋಕ್ಕಿಲ್ಲ, ತಿಂದಿಲ್ಲ ನೀನು ಹೊಸ್ಕೊಂಡಿದ್ದು ಗಾಳಿ ಬಾಯ್ ಬಿಟ್ಕೊಂಡು.
ಓಲಾಕಾಸು ಸುಮ್ಮನೆ ನನ್ನ ಕುಡ್ಕೊ ಆಪತ್ತಿಸ್ಬೇಡ ನನಗೆ. ನಮಗೊಂದೊಂಥರ ಆಸೆ ಇದ್ರೆ ನಿಮಗೆ ನೀವೇ ಒಂದೊಂಥರ ಅವತಾರ ಆಡ್ತಿದ್ರಿ ಕತೆ ಸುಮ್ಮನೆ.
ಅಜ್ಜಿ ಸುಮ್ಮನಿರು, ಬಾರ್ನ ಬರ್ತದೊಂದು ವರ್ಷ ಅದಕ್ಕೆ ಅಂಗಡಿಗೆ ನೀನು ಸುಮ್ಮನಿರಜ್ಜಿ ಆಯಿತು ಅಜ್ಜಿ, ಏನಿಲ್ಲ ಸುಮ್ಕಿರು. ಅವಳಿಗೂ ಆಸೆಗಳೇ ಪಾಪ ಓದ್ಲಂತೆ, ಅವಳ ಆಸೆ ನೆರವೇರ್ಸೋದು ನಮ್ಮ ಕರ್ತವ್ಯ ತಾನೇ.
ಏನೋ ಮಾಡಗ್ರಪ್ಪ, ನಮ್ಗೇನು ನಿಮ್ಮ ನಿಮ್ಮ ಇಷ್ಟ ಬಂದಾಗ ಮಾಡ್ಕೊಳ್ಳಿ. ಅದೇನು ನಿಮ್ಮ ಮಾವನ್ ಕೊಟ್ಟು ಮಾತಾಡೋ ಜವಾಬ್ದಾರಿ ನಿಂದು ಮಗ. ನನ್ನ ದೇವ್ರ ರಾಣೆಗೂ ನಾನು ಮಾತ್ರ ಮಾತಾಡಕ್ಕಿಲ್ಲ ನಾನು. ಈ ವಿಷಯದ ಬಗ್ಗೆ ಮಾತಾಡಕ್ಕಿಲ್ಲ ನಾನು. ಮಾತಾಡೋದು ಇಷ್ಟ ಆಯ್ತಾ ನೀನು ಮಾತಾಡ್ಕೊ, ಅದೇನು ನೋಡ್ಬೇಕು ನೋಡ್ಕೊ, ಆಯ್ತಾ?
ಸರಿ ಬಿಡು, ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಇಲ್ವಾ? ನಾನು ಮಾತಾಡ್ತೀನಿ ಬಿಡು ಅಜ್ಜಿ, ತಲೆಗೆಡ್ಸ್ಕೊಬೇಡ ನೀನು.
ಸರಿ ಕಲ ಆಯ್ತು, ಅದೇನು ಮಾತಾಡ್ಕೊಂಡಿಯೋ ಮಾತಾಡ್ಕೊ ನೀನು. ನಮ್ಮನಂತೂ ನೀನು ಮದುವೆ ಕೇಳಿಬಿಡಕನಪ್ಪ, ನನಗೆ ಹುಚ್ಚು ಬಂದಂಗೆ ಆಗ್ಬಿಟ್ಟದ ನನಗೆ.
ಸರಿ ಅಜ್ಜಿ ಆಯಿತು, ಸರಿ ಬಿಡು, ಇನ್ನೇನು?
ಏನೂ ಇಲ್ಲ, ಅದೇನು ಮಾತಾಡ್ಬಿಟ್ಟು ಅದೇನಂದ್ರು ಅಂದ್ಬಿಟ್ಟು ಅದನ್ನ ಮಾಡು. ಫೋನ ಫೋನ್ ಮಾಡಿ ಹೇಳು ನನಗೆ ಅದೇನಂದ್ರು ಅಂದ್ಬಿಟ್ಟು.
ಸರಿ ಬಿಡು ಆಯಿತು, ಮಾಡ್ತೀನಿ ಅಜ್ಜಿ ಬಿಡು, ಟೆನ್ಷನ್ ಮಾಡ್ಕೊಬೇಡ, ಮಾಡ್ತೀನಂತೆ.
ಹ್ಞೂ ಆಯಿತು ಕಲ ಮಗ, ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.